किससे पूछ के वीडियो?
किसको पूछने का?
बनाएगा वीडियो, बना वीडियो। हेलो।
मारो मारो, चलेगा, मारो।
वीडियो बनाएगा ना?
बना रहे, बना रहे, मारो।
बना वीडियो।
हाँ।
बना, बना वीडियो, बना वीडियो, चल बना वीडियो, बना वीडियो, बना, बना वीडियो, बना, बना वीडियो। नारायण। क्या?
We respect every
We respect every auto driver, cab driver, Or BMTC driver.
So we respect every auto drivers.
She is like brother. You don't feel like that.
हमारे यहाँ पहले
No, no. You come. She is like your brother and your sister. You don't feel like that.
Sorry. Sorry. Kannada ಜನಕ್ಕೆ
ನನ್ನ ಒಬ್ಬಂಗಲ್ಲಣ್ಣ ನೋವಾಗಿರೋದು, ಇಡೀ ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ ಇದು. ನನಗ್ ತಪ್ಪಾಯ್ತು ಅಂತ ಕೇಳ್ದೋದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು. ಅದ್ರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕರ್ನಾಟಕದಲ್ಲಿರೋ ಡ್ರೈವರ್ಸಿಗೆ ಅವ್ರು ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
Chandru,
ಎಲ್ಲ ಕನ್ನಡಿಗರು,
You say what you will say, you can say.
ಎಲ್ಲ ಕನ್ನಡಿಗರು, ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು,
ದಯವಿಟ್ಟು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ನಮ್ಮನ್ನು ಕ್ಷಮಿಸಿ.
Kneel down, kneel down.
ಎಲ್ಲರಿಗೂ.
ಅಣ್ಣ, ಡ್ರೈವರ್ಸ್, ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಕನ್ನಡಿಗರು, ಎಲ್ಲ ಕನ್ನಡಿಗರಿಗೂ ನಾವು ಕ್ಷಮೆ ಕೇಳ್ತೀನಿ.
ನಾನು ಕ್ಷಮೆ ಕೇಳ್ತೀನಿ. ಇನ್ನೊಂದ್ಸರಿ ಈ ತರ ನಾನು ಕನ್ನಡದ ಬಗ್ಗೆ
ನೀವು ಅಷ್ಟು ಹೇಳಿದ್ರೆ ಅವ್ರು ಹೇಳೋದು.
ಈ ತರ ಮಾತಾಡಲ್ಲ. ಇನ್ನೊಂದ್ಸರಿ, ಇನ್ನೊಂದು ಸರಿ,
ಇನ್ನೊಂದ್ಸರಿ,
ಇಂಡೋನೇಷ್ಯರಿ,
ಕನ್ನಡಿಗರಿಗೆ, ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ, ಕರ್ನಾಟಕ ಬಗ್ಗೆ
ನಾನು
ನಾನು ಮಾತಾಡಲ್ಲ, ಇತನ ಮಾತಾಡಲ್ಲ,
ಈ ತರ ಮಾತಾಡಲ್ಲ. ದಯವಿಟ್ಟು ಎಲ್ಲರೂ ಕ್ಷಮೆ, ಎಲ್ಲರೂ ಕ್ಷಮಿಸಿ.
ದಯವಿಟ್ಟು ಎಲ್ಲರೂ
ಕ್ಷಮಿಸಿ.
ಕ್ಷಮೆ.
ಜೈ ಕರ್ನಾಟಕ. ಎಲ್ಲರಿಗೂ ಕ್ಷಮಿಸಿ.
ಜೈ ಕರ್ನಾಟಕ.
ಇನ್ನೊಂದು.
ಎಷ್ಟೋ ಜನ ಡ್ರೈವರ್ಗಳು ಅಂದ್ರೆ ಸುಮಾರು 500ರಿಂದ 600 ಜನ ಡ್ರೈವರ್ಗಳು ಬಂದಿದ್ದಾರೆ. ಯಾರೋ ಒಬ್ಬ ನಮ್ಮಲ್ಲೇ ಒಬ್ಬ ಸೆಂಟ್ರಲ್ ಇದ್ದವನು ಆ ತರ ಮಾತಾಡ್ತಾನೆ ಅಂದ್ರೆ ಮೆಸೇಜ್ ಯಾವ ತರ ಹೋಗುತ್ತೆ, ಸಂದೇಶ ಯಾವ ತರ ಹೋಗುತ್ತೆ, ನಮ್ಮ ಒಗ್ಗಟ್ಟನ್ನ ಹೊಡೆದಾಕಂಗಾಗುತ್ತೆ. ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಂತೀನಿ, ಒಂದು ಸಂದೇಶ ಕೊಡುವಾಗ ನಾವ್ ಏನ್ ಕೊಡ್ತಾ ಇದೀವಿ ಅನ್ನೋದು ದಯವಿಟ್ಟು ಯೋಚನೆ ಮಾಡ್ಕೊಡಿ. ಹಾಗೆ ಲಾಸ್ಟ್ನೇದಾಗಿ ತಮ್ಮೆಲ್ಲರಿಗೂ ಸಹ ಧನ್ಯವಾದ ತಿಳಿಸ್ತೀನಿ. ಚಾಲಕರಿಗೆ ಏನೇ ಆದ್ರೂ ಚಾಲಕರ ಜೊತೆ ನಾವು ಇದೀವಿ ಅಂತ ತೋರಿಸಿದೀರಾ. ಹಾಗೆ ಮುಂದಿನ ಹೋರಾಟಗಳು
ನಾವು ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದನ್ನು ತಗೋತೀವಿ. ನೀವು ಯಾರಿಗೆ ಪತ್ರನ ಕೊಡ್ತೀರಾ ನಾವು ಅವ್ರ ಕಚೇರಿಗೆ ತಲುಪಿಸಿ ಇದೇನು ನಮ್ಮ ಚಾಲಕರಿಗಾಗಿದೆ, ಮುಂದೆ ಈ ಲೋಕೇಶ್ಗಾಗಿರೋ ವಿಚಾರ ಅಲ್ಲ, ಮುಂದೆ ಯಾರಿಗೂ ಈ ಉತ್ತರ ಭಾರತದವರು ಹುಡುಗ ಆಗ್ಲಿ ಹುಡುಗಿ ಯಾವಾಗೇ ಆಗಿರ್ಲಿ ನಮ್ಮ ಚಾಲಕರನ್ನ ಮುಟ್ಟಬೇಕು ಅಂದ್ರೆ ಯೋಚನೆ ಮಾಡಬೇಕು. ಆ ರೀತಿ ಅವ್ರಿಗೆ ನಾವೆಲ್ಲ ಸಂಘಟನೆಗಳು ಒಂದಾಗಿ ನಿನ್ನೆ ಏನಲ್ಲಿ ಹೋದಂತ ಎಲ್ಲ ಸಂಘಟನೆ ಮುಖಂಡರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಸಂಘಟನೆ ಚಾಲಕರು ಅಲ್ಲಿ ಹೋಗಿದ್ರು. ನಿನ್ನೆ ಇವ್ರು ನಮ್ಮ ಮಾರುತಿ ಸರ್ ಬಂದಿದ್ದಾರೆ. ನೀವೆಲ್ಲರೂ ಅವ್ರನ್ನ ಸ್ವಾಗತ ಮಾಡ್ತಾ ಮನವಿ ಪತ್ರನ ಅವ್ರಿಗೆ ಮುಖಂಡರುಗಳೆಲ್ಲ ಸೇರಿ ಮನವಿ ಪತ್ರನ ಕೊಡಬೇಕು. ಇದನ್ನ ಸರ್ ದಯವಿಟ್ಟು ನೀವು ಸರ್ಕಾರಕ್ಕೆ ಗಮನ ತಗೊಂಡು ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಈ ಚಾಲಕರಿಗೆ ಪರ ನಿಲ್ಬೇಕು ಅಂತ ಕೇಳ್ಕೊತೀವಿ ಸರ್.
ಸ್ವಲ್ಪ ಎಲ್ಲ ಹಿಂದೆ ಹೋಗಿ.
ಅದರ ಸಂಕೇತ ಕೊಟ್ಟಾಗ ಮುಂದಕ್ಕೂ ಅವ್ರು ಇನ್ನೊಂದು ದೊಡ್ಡ ಮಟ್ಟ ಹೋರಾಟಕ್ಕೆ ಹೋಗಕ್ಕೂ ಸಹಕಾರಿ ಆಗುತ್ತೆ. ನಾನೆಲ್ಲ ಸಂಘಟನೆ ಮುಖಂಡರುಗಳು ಇದನ್ನ ಮನವಿ ಕೇಳ್ತಾ, ಸೈನ್ ಆಗಿದೆಯಾ?
ಆಯುಕ್ತರಿಗೆ ಇವತ್ತು ನಾವು ಈ ಏನು ಹಲ್ಲೆ ಆಗಿದೆ ಆಟೋ ರಿಕ್ಷಾ ಚಾಲಕನ ಮೇಲೆ, ಅದರ ವಿರುದ್ಧ ಇವತ್ತು ಸರ್ಕಾರ ಕ್ರಮ ಜರುಗಿಸಬೇಕು. ಜೊತೆಗೆ ಆಟೋ ರಿಕ್ಷಾ ಚಾಲಕರು ಎಸೆನ್ಷಿಯಲ್ ಕಾಯ್ದೆ ಅಡಿನಲ್ಲಿ ಬರೋದ್ರಿಂದ ಮುಂದಿನ ದಿನಗಳಲ್ಲಿ 24 ಗಂಟೆ ಬೀದಿನಲ್ಲೇ ಇರ್ತೀವಿ. ಈ ರೀತಿಯ ಪುಂಡು ಪೋಖ್ರಿಗಳಿಗೆ ಮತ್ತೆ ಕಾನೂನನ್ನ ಉಲ್ಲಂಘನೆ ಮಾಡುವಂಥವ್ರಿಗೆ ನಾವು ಸೇವೆ ಕೊಡ್ತಾ ಇರ್ತೀವಿ. ನಮಗೆ ಪೊಲೀಸ್ ಇಲಾಖೆಯಿಂದ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯ ಮಾಡಿ ಮಾನ್ಯ ಗೃಹ ಸಚಿವರು, ಮಾನ್ಯ ಪೊಲೀಸ್ ಆಯುಕ್ತರಿಗೆ ನಮ್ಮ ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಮಾರುತಿ ಬಿ ಅವರ ಇನ್ಸ್ಪೆಕ್ಟರ್ ಅವರ ಮುಖಾಂತರ ನಾವಿವತ್ತು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ಎಲ್ಲ ಆಟೋ ಸಂಘಟನೆಗಳ ಪರವಾಗಿ ಮತ್ತು ಆಟೋ ರಿಕ್ಷಾ ಡ್ರೈವರ್ಸ್ ಯೂನಿಯನ್ ಚಾಲಕರ ಪರವಾಗಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಭಾಗವಹಿಸಿದ್ದೀರಾ, ಮಾಧ್ಯಮಗಳಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀವಿ. ಈಗ ಈ ವಿಷಯವನ್ನ ತಮ್ಮ ಮುಂದೆ ಓದಿ ಹೇಳ್ತಾ ಇದ್ದೀವಿ. ಮುಖ್ಯವಾಗಿ ಆಟೋ ವಿಷಯ, ಆಟೋ ರಿಕ್ಷಾ ಚಾಲಕನ ಮೇಲೆ ಉತ್ತರ ಭಾರತ ಮಹಿಳೆ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುವುದನ್ನು ವಿರೋಧಿಸಿ ಚಾಲಕರಿಗೆ ಕಾನೂನಾತ್ಮಕವಾಗಿ ಸೂಕ್ತ ರಕ್ಷಣೆ ನೀಡುವಂತೆ ಮನವಿ ಪತ್ರ. ಬೆಂಗಳೂರು ನಗರದಲ್ಲಿ ಆಟೋ ರಿಕ್ಷಾ ಚಾಲಕರು ಸುಮಾರು 70 ವರ್ಷಗಳಿಂದ ಸಾರ್ವಜನಿಕರಿಗೆ ಸಾರಿಗೆ ಸೇವೆ ನೀಡುತ್ತಾ ಬಂದಿರುತ್ತಾರೆ. ನಗರದಲ್ಲಿ ವಾಹನಗಳ ಸಂಖ್ಯೆ 1.5 ಕೋಟಿಯಷ್ಟು ಹೆಚ್ಚಳವಾಗಿರುತ್ತದೆ. ವಾಹನ ದಟ್ಟಣೆ ವಿಪರೀತವಾಗಿ ಹೆಚ್ಚಳವಾಗಿ ವಾಹನ ಚಾಲಕರು ಚಿಕ್ಕ ಪುಟ್ಟ ವಿಷಯಗಳಲ್ಲೂ ತಾಳ್ಮೆ ಕಳೆದುಕೊಂಡು ಪರಸ್ಪರ ಹೊಡೆದಾಡಿಕೊಳ್ಳುವ ಪ್ರಕರಣಗಳು ದಿನನಿತ್ಯ ಹೆಚ್ಚಳವಾಗುತ್ತಿವೆ. ಆಟೋ ರಿಕ್ಷಾ ಮತ್ತು ಟ್ಯಾಕ್ಸಿ ಚಾಲಕರು ತಮ್ಮ ಬದುಕು ಕಟ್ಟಿಕೊಳ್ಳಲು ದಿನದ 12ರಿಂದ 14 ಗಂಟೆಗಳ ಕಾಲ ರಸ್ತೆಯಲ್ಲಿ ಆಟೋ ಚಾಲನೆ ಮಾಡುವಂತ ಪರಿಸ್ಥಿತಿ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಚಾಲಕರಿಗೆ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇರುವುದಿಲ್ಲ. ಮಲಮೂತ್ರ ವಿಸರ್ಜನೆಗೆ, ಊಟ ಮಾಡುವ ಸಂದರ್ಭದಲ್ಲಿ ವಿಶ್ರಾಂತಿಗಾಗಿ ನಿಲ್ಲಿಸುವ ಸ್ಥಳಾವಕಾಶ ಸೌಲಭ್ಯಗಳು ಇರುವುದಿಲ್ಲ. ಎಲ್ಲಾ ಕಡೆ ನೋ ಪಾರ್ಕಿಂಗ್, ನೋ ಸ್ಟಾಪ್ ಬೋರ್ಡ್ಗಳು ಅಳವಡಿಸಲಾಗಿದೆ. ಈ ಮಧ್ಯೆ ಬೆಳ್ಳಂದೂರು ಠಾಣೆ ವ್ಯಾಪ್ತಿಯಲ್ಲಿ ಆಟೋ ರಿಕ್ಷಾ ಚಾಲಕ ಲೋಕೇಶ್ ಎಂಬುವವರ ಮೇಲೆ ವಿನಾಕಾರಣ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದ ಉತ್ತರ ಭಾರತ ಮಹಿಳೆ ಜಗಳ ತೆಗೆದು ಲೋಕೇಶ್ ಎಂಬ ಆಟೋ ಚಾಲಕನ ಮೇಲೆ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುತ್ತಾಳೆ. ಹೊರ ರಾಜ್ಯದಿಂದ ವಲಸೆ ಬಂದು ಈ ರಾಜ್ಯದ ಕಾನೂನುಗಳನ್ನು ಗಾಳಿಗೆ ತೂರಿ ಸ್ಥಳೀಯ ಜನಗಳ ಮತ್ತು ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಮೇಲೆ ಹಲ್ಲೆ ಮಾಡುತ್ತಿರುವುದು ಖಂಡನೀಯ. ಇಂತಹ ಪ್ರಕರಣಗಳು ನಡೆಯದಂತೆ ಕಠಿಣ ಕಾನೂನುಗಳನ್ನು ಜಾರಿ ಮಾಡಬೇಕು. ಆಟೋ ಚಾಲಕನಿಗೆ ಸರ್ಕಾರದ ವತಿಯಿಂದ ಸೂಕ್ತ ಪರಿಹಾರ ಮತ್ತು ರಕ್ಷಣೆ ನೀಡಬೇಕು ಹಾಗೂ ಮಹಿಳೆಯನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು.
ಸರ್, ಸ್ವಲ್ಪ ವೈಡ್ ಅಂತ ಹೋಗಿ ಸರ್.
ಆಟೋ ಸಂಘಟನೆಗಳ ಐಕ್ಯತೆ ಚಿರಾಯುವಾಗಲಿ.
ಆಟೋ ಚಾಲಕರ ಹೋರಾಟಕ್ಕೆ ಜಯವಾಗಲಿ. ಆಟೋ ಚಾಲಕರ ಐಕ್ಯತೆ ಚಿರಾಯವಾಗಲಿ.
ಸರ್, ಈ ಕಡೆ ಸರ್. Okay sir.
Okay, ಧನ್ಯವಾದ.
ರಾಜ್ಯಗಳ ಇವ್ರಿಗೆ ಹೇಳಿ ಧಿಕ್ಕಾರ. ಸರ್ಕಾರ ರಕ್ಷಣೆ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಆಟೋ ರಿಕ್ಷಾ ಚಾಲಕರಿಗೆ ಪೊಲೀಸರಿಂದ ರಕ್ಷಣೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಾತ್ಮಕವಾಗಿ ರಕ್ಷಣೆ ನೀಡಲೇಬೇಕು, ನೀಡಲೇಬೇಕು. ಹಲ್ಲೆ ಮಾಡುವ ಚಾಲಕರಿಗೆ, ಅನ್ಯ ಭಾಷಿಕರಿಗೆ ಹೇಳಿ ಧಿಕ್ಕಾರ.
ಸ್ನೇಹಿತರೆ, ಈಗ ಸೋತನೂರು ಸಭೆಯನ್ನು ಉದ್ದೇಶಿಸಿ ಚಾಲಕರಿಗೆ ಯಾರಿಗಾನ ಹಲ್ಲೆ ಆದಂತ ಸಂದರ್ಭದಲ್ಲಿ ನಾವೆಲ್ಲ ಒಂದು ಅನ್ನೋದನ್ನ ತಾವೆಲ್ಲರೂ ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ಎಲ್ರಿಗೂ ಸಹ ಧನ್ಯವಾದಗಳು. ಏನ್ ನಮ್ಮ ಒಗ್ಗಟ್ಟನ್ನ ಬರೀ ಒಂದು ವಿಚಾರದಲ್ಲ, ನಮ್ಗೆ ಬೇಕಾಗಿರೋಂಥ ನ್ಯಾಯಗಳು, ನಮ್ಗೆ ಬರ್ಬೇಕಾದಂತ ಯೋಜನೆಗಳ ವಿರುದ್ಧವಾಗಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಬೆಂಬಲ. ಈ ರೀತಿ ಹಲ್ಲೆಗಳು ಆಗ್ಬಾರ್ದು, ಸರ್ಕಾರಗಳು ಹಲ್ಲೆ ಆಗ್ದಲ್ಲ ರೀತಿಯಲ್ಲಿ ನೋಡ್ಕೋಬೇಕಾಗುತ್ತೆ. ನಮ್ಮ ಹೊಟ್ಟೆಪಾಡು ಜೀವನ ಕಟ್ಕೊಳಕ್ಕೋಸ್ಕರ ನಾವು ಬೆಂಗಳೂರು ಬಂದು ನಾವು ಜೀವನೋಪಯೋಗಕ್ಕೆ ವೃತ್ತಿನ ಈ ಆಟೋ ಚಾಲನೆ ವೃತ್ತಿನ ಹಮ್ಮಿಕೊಂಡಿದ್ದೀವಿ. ಇದನ್ನ ಮೀರಿ ಈ ರೀತಿ ಹಲ್ಲೆಗಳಾದಾಗ ನಮ್ಮ ದುಡಿಮೆಗೂ ಏಟು ಬೀಳುತ್ತೆ, ಮತ್ತೆ ನಮ್ಮ ವೃತ್ತಿಗೂ ಏಟು ಬೀಳುತ್ತೆ, ಇಡೀ ಚಾಲಕರ ವರ್ಗಕ್ಕೂ ಸಹ ಒಂದು ಕೆಟ್ಟ ಹೆಸರು ಬರುತ್ತೆ. ನಾವ್ ಏನೇ ಮಾಡ್ಲಿಲ್ಲ ಅಂದ್ರೂ ಅದೇ ತಿನ್ಬೇಕು, ಏನೇ ಮಾಡ್ಲಿಲ್ಲ ಅಂದ್ರೂ ಬೈಸ್ಕೊಬೇಕು. ಅದ್ರ ಮೇಲೆ ಹಲ್ಲೆ ಆಗಿರುವಂತದ್ದು ಇಡೀ ಕರ್ನಾಟಕ ಖಂಡಿಸ್ತೈತೆ. ಹಾಗಾಗಿ ನಮ್ಮ ಮುಂದಿನ ಯೋಜನೆಗಳು, ಮುಂದಿನ ಹೋರಾಟಗಳಿಗೂ ಸಹ ನಿಮ್ಮ ಬೆಂಬಲ ಬೇಕು. ಹಾಗೆ ನಿನ್ನೆ ಕೆಲವೊಂದು ಕಿಡಿಗೇಡಿಗಳು ಇಲ್ಲಿ ಬಂದಿರ್ಬೋದು, ಕೆಲವೊಂದು ಕಿಡಿಗೇಡಿಗಳು ಹೇಳ್ತಾ ಇದ್ರು, ಇಲ್ಲಿ ಯಾವುದೇ ಸಂಘಟನೆಗಳು ಚಾಲಕರು ಬಂದಿಲ್ಲ, ಇಲ್ಲಿ ನಾನೊಬ್ನೇ ಬಂದಿರೋದು, ನಾನೊಬ್ನೇ ಬಂದು ಇಲ್ಲಿ ನಿಂತಿದ್ದೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಯಾಕೆ ಮೊನ್ನೆ.